ನಮಸ್ಕಾರ. ಈ ದಿನ ಆಧ್ಯಾತ್ಮಿಕದ ಒಂದು ಬೆಳಕು, ಅದು ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯದಲ್ಲಿ ನಿಮ್ಮ ರಾಶಿ ಚಕ್ರಗಳ ಒಂದು ಪರಿಣಾಮ ಎಷ್ಟು ಸರಿಯಾದ ಸತ್ಫಲವನ್ನು ಕೊಡುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಶುಕ್ರನ ನಿಮ್ಮ ದಶೆಗಳಲ್ಲಿ ತುಂಬಾ ಅದ್ಭುತವಾದ ಒಂದು ಪಾತ್ರವನ್ನು ವಹಿಸ್ತಾ ಇದೆ. ಯಾರಿಗೆ ಶುಕ್ರನ ಮನೆ ಅಧಿಕೃತವಾಗಿ ಶುಕ್ರ ನಿಮ್ಮ ಜಾತಕದಲ್ಲಿ ನಿಮ್ಮ ಸ್ವಂತ ಮನೆಯಲ್ಲಿ ಅಥವಾ 9ನೇ ಮನೆಯಲ್ಲಿ ಅಥವಾ 10ನೇ ಮನೆಯಲ್ಲಿ ಇದ್ರೆ ನಿಮ್ಮ ಜೀವನದ ಅತ್ಯಂತ ಸುಖಕರವಾದ ಘಟನೆಗಳನ್ನು ಕೊಡುತ್ತೆ. ಶುಕ್ರ ವೃಷಭ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ ಮತ್ತು ತುಲಾ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ. ಅದು ನಿಮ್ಮ ಲಗ್ನ ಅಥವಾ ಚಂದ್ರ ನಿಮ್ಮದರಲ್ಲಿ ಇದ್ದಿದ್ರೆ ಈ ಒಂದು ಶುಕ್ರನ ಒಂದು ದಶೆ ಮತ್ತು ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ತುಂಬಾ ಒಳ್ಳೆ ಫಲಗಳು. ಎಷ್ಟು ಅಂದ್ರೆ ಶುಕ್ರ ನಿಮ್ಗೆ ಅತಿಯಾದ ಶ್ರೀಮಂತಿಕೆಯನ್ನ, ರಾಯಲ್ ಲೈಫ್ ಅನ್ನ ನೀಡುವಂತ ಶುಕ್ರ. ಬೇರೆ ಗ್ರಹಗಳು ಇಷ್ಟು ಕೊಡಕ್ಕಾಗಲ್ಲ. ಶುಕ್ರದಶೆ ನಿಮ್ಮದ್ರಲ್ಲಿ ಉಚ್ಚ ಸ್ಥಾನದಲ್ಲಿದ್ದು ಲಗ್ನದಲ್ಲಿ ಚಂದ್ರಮದಲ್ಲಿ ಇತ್ತು, ನೋಡ್ತಾ ಇದ್ದ ದೃಷ್ಟಿ ಚೆನ್ನಾಗಿತ್ತು ಅಂದ್ರೆ ನೀವು ಕುಬೇರರಾಗ್ಬಿಡ್ತೀರಿ. ಎಷ್ಟು ಸಾಧ್ಯ ಅಂದ್ರೆ ಶುಕ್ರ ನಿಮ್ಮ ಜಾತಕದಲ್ಲಿ ಫಲಗಳನ್ನ ಕೊಡ್ಲಿಕ್ಕೆ ತುಂಬಾ ಉತ್ತಮ ಫಲಗಳು. ಈ ರಾಜಾದಿ ಭೋಗಗಳೇನಿದಾವಲ್ಲ, ಸುಖ ಭೋಗಗಳು ಎಲ್ಲರಿಗೂ ಶುಕ್ರನೇ ಕಾರಕ. ಈ ಅಮ್ಮನ ಶುಕ್ರದ ಅಧಿಪತಿಯನ್ನ ನಾವು ಹೋಲಿಸ್ಕೋಬೇಕಂದ್ರೆ ಶ್ರೀಮನ್ ವೆಂಕಟಸ್ವಾಮಿ, ತಿರುಪತಿ ವೆಂಕಟಸ್ವಾಮಿ ಲಕ್ಷ್ಮೀ ಮಾತಾಯನ್ನ ಹೋಲಿಸ್ಕೋಬೇಕು. ಅಲ್ಲಿ ಆರಾಧನೆ ಚೆನ್ನಾಗಾದ್ರೆ, ಶುಕ್ರ ದಶೆ ನಡೀತಾ ಇದ್ರೆ ನಿಮ್ಮ ಜೀವನ ಅದ್ಭುತವಾದ ಏರಿಕೆಯನ್ನು ಕಾಣ್ತದೆ. ಯಾಕೆ ಅಂದ್ರೆ ಇಲ್ಲಿ ಬುಧ ಗುರು ಶುಕ್ರದ ಅಧಿಪತಿ ವಿಷ್ಣು ಅವತಾರ, ರಾಹು ಶನಿ ಕೇತು ಇವರ ಅಧಿಪತಿ ಶಿವಕರ್ತ. ಯಾರಿಗೆ ರಾಹು ಕೇತು ಶನಿ ಇರುತ್ತೋ ಶಿವನ ದೇವಾಲಯಕ್ಕೆ ಹೋಗ್ಬೇಕು. ಶಿವನ ಆರಾಧನೆ ಮಾಡಿದಾಗ ಮಾತ್ರ ನಾವು ಆ ಕಷ್ಟಗಳಿಂದ ಪರಿಹಾರ ಹೊಂದ್ಲಿಕ್ಕೆ ಸಾಧ್ಯ. ಈ ಶುಕ್ರ ಮಾತ್ರ ವಿಷ್ಣು ಅವತಾರ, ವೆಂಕಟೇಶ್ವರ ಸ್ವಾಮಿಯ ಆಶೀರ್ವಾದ ಪಡಿಲೇಬೇಕು. ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ನೀವು ಹೋಗ್ಲೇಬೇಕು. ಆಗ ಮಾತ್ರ ಇಲ್ಲಿನ ನಿಮ್ಮ ಜಾತಕದ ವೃಷಭ ರಾಶಿಯವರಾಗಿರ್ಬೋದು, ತುಲಾ ರಾಶಿಯವರಾಗಿರ್ಬೋದು, ನಿಮಗೆ ಈ ಸ್ವಸ್ಥಾನದಲ್ಲಿದ್ದು ದಶೆಗಳು ನಡೀತಾ ಇದ್ರೆ ನೀವು ಪುಣ್ಯಾತ್ಮರು. ಆ ಭಗವಂತನ ಕೃಪೆಗೆ ಪಾತ್ರ ಆಗ್ಬಿಟ್ರೆ ನಿಮ್ಮ ಆರ್ಥಿಕ ಅಭಿವೃದ್ಧಿ ದುಪ್ಪಟ್ಟಾಗ್ಬಿಡುತ್ತೆ. ಎಷ್ಟು ಅಂದ್ರೆ ಎಲ್ಲಿ ಕೈ ಇಡ್ತೀರೋ ಅಲ್ಲಿ ಬಂಗಾರ, ಮುಟ್ಟಿದ್ದೆಲ್ಲ ಚಿನ್ನ ಆಗಂತ ಸೈನ್ ಇಲ್ಲಿ ಬರುತ್ತೆ ನೋಡಿ. ಶುಕ್ರನಿದ್ದಾಗ ಮಾತ್ರ ಬರುತ್ತೆ.
ಕೇಳ್ತಾ ಇದ್ರಿ, 2-3 ದಿನದಿಂದ ಫೋನ್ ಇದೆ, ನಮ್ಮ ದಶೆ ಶುಕ್ರ ನಡೀತಾ ಇದೆ, ಏನ್ ಮಾಡ್ಬೇಕು ಗುರುಗಳೇ ಅಂತ. ಮನೆಯಲ್ಲಿ ತುಪ್ಪದ ದೀಪವನ್ನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋಗೆ ಹಾಕಿ ಪೂಜೆಯನ್ನು ಮಾಡಿ, ಪೂಜೆಯ ಫಲ ಏನೇನು ಇದೆಯಲ್ಲ ಎಲ್ಲವನ್ನ ನೀಟಾಗಿ ನಿವಾರಿಸಿ ಒಂದು ಹೋಮವನ್ನ ಮಾಡ್ಕೊಳ್ಳಿ ಮನೆಯಲ್ಲಿ ಚಿಕ್ಕದಾಗಿ. ನೀವೇ ಮಾಡ್ತಕ್ಕಂಥ ಹೋಮ ಸುಲಭವಾಗಿ ಇರ್ತದೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ಹೋಮವನ್ನ ನೀವೇ ಮನೆಯಲ್ಲಿ ಒಂದು 15 ನಿಮಿಷ ಹೋಮ ಮಾಡಿಕೊಂಡು ಜಪ ತಪ ವೆಂಕಟೇಶ್ವರ ಸ್ವಾಮಿ ನಾಮ ಜಪ ಮಾಡಿದಾಗ ಇಲ್ಲಿ ಈ ತಾಯಿ ಒಲ್ಮೆ ಆಗುತ್ತೆ, ಮಹಾಲಕ್ಷ್ಮಿ ಒಲ್ಮೆ ಆಗುತ್ತೆ. ಅದಕ್ಕೋಸ್ಕರ ನೀವು ಜಾಸ್ತಿ ಏನು ಮಾಡ್ಕೋಬೇಡಿ, ಭಕ್ತಿ ಪ್ರಾರ್ಥನೆ ಮಾಡಿ. ಆ ಶುಕ್ರದಶೆ ಇದ್ದವರು ಸಂಪೂರ್ಣವಾಗಿ ಪಾಸಿಟಿವ್ ಹೋಗ್ಬಿಡ್ತೀರಿ. ಎಷ್ಟು ಅಂದ್ರೆ ಅದು ನೀವು ಹೇಳ್ತೀರಿ, ನಾವ್ ಹೇಳಲ್ಲ, ಅಷ್ಟು ಚೆನ್ನಾಗಿದೆ ಅಲ್ಲಿ. ಶುಕ್ರ ಮತ್ತೆ ಪ್ರಬಲವಾಗಿರ್ಬೇಕಲ್ಲಿ, ನಿಮ್ಮ ಜಾತಕದಲ್ಲಿ ಸ್ಥಾನ ತುಂಬಾ ಚೆನ್ನಾಗಿರ್ಬೇಕು ಮತ್ತು ದಶೆಗಳು ಬಂದಿರ್ಬೇಕಲ್ಲಿ. ಆ ದಶೆ ಶುಕ್ರದಶೆ ಬಂತು ಅಂದ್ರೆ ನಿಮ್ಗೆ ಭುಕ್ತಿಗಳಲ್ಲಿ ಒಳ್ಳೆ ಸ್ಥಾನದಲ್ಲಿ ಇತ್ತು ಅಂದ್ರೆ ನೀವು ಕ್ಲಿಕ್ ಆಗ್ಬಿಡ್ತೀರಿ. ನಿಮ್ಗೆ ಉದ್ಯೋಗ ಸ್ಥಾನದಲ್ಲಿ ಉದ್ಯೋಗ ಸಿಗುತ್ತೆ, ಬಿಸ್ನೆಸ್ ನಲ್ಲಿ ಒಳ್ಳೆ ಯಾರಿಗೋ ಲಾಸ್ ಆದ್ರೂ ಕೂಡ ನಿಮ್ಗೆ ಲಾಭ ಆಗಿರುತ್ತೆ. ಯಾಕಂದ್ರೆ ನಿಮ್ಗೆ ಈ ದಶೆ ಪ್ಲಾನೆಟ್ ಪಾಸಿಟಿವ್ ಕೊಡ್ತಾ ಇರುತ್ತೆ. ಬಟ್ ಈ ಜಪ ಹೆಚ್ಚಿಗೆ ಮಾಡ್ಕೊಳ್ಳಿ, ಶುಕ್ರನವನ್ನ ದಶೆಯನ್ನ ನೀವು ಸಾರ್ಥಕ ಮಾಡ್ಕೊಳ್ಳಿ ಮತ್ತು ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ. ಈ ಒಂದು ಪ್ರೆಡಿಕ್ಷನ್ ಅನ್ನ ನೀವು ಕೇಳಿದ್ದಕ್ಕಾಗಿ ಈ ದಶೆಯ ಪ್ರಭಾವನ ಹೇಳಿದ್ದೇನೆ, ಇದನ್ನ ಮನೆಯಲ್ಲಿ ನೋಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.